ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮತ್ತೆ ಯೂಟ್ಯೂಬ್ ಬಗ್ಗೆ ನಾನು ಒಂದು tips and tricks ಅಂತ ಹೇಳ್ತಾರಲ್ವ, ಸೊ ಬೇಗ ನಾವು ಸರ್ಚ್ ಲಿಸ್ಟಲ್ಲಿ ಬರಬೇಕು, ಬೇಗ ಟ್ರೆಂಡ್ ಆಗಬೇಕು, ಬೇಗ ವೈರಲ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ತುಂಬ ಜನ ಕನ್ನಡ ಯೂಟ್ಯೂಬರ್ಸಲ್ಲಿ ತುಂಬ ಸರ್ಚೇಬಲ್ ಅಂತಂದರೆ ಇದು ಒಂದೇ ಟಾಪಿಕ್ಕು. ಹಾಗಾದರೆ ಇವಾಗ ನಾವು ಇನ್ ಕೇಸ್ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರೆ ಬೇಗ ಹೇಗೆ ವೈರಲ್ ಆಗ್ತೀವಿ ಅಂತಲೇ ತುಂಬ ಜನದು ಕಮೆಂಟ್ಸ್ ಆಗಿರುತ್ತೆ. ಆಗಲಿ ಇಲ್ಲಾಂದರೆ ಸರ್ಚು ತುಂಬ ಜನ ಹೇಗೆ ವೈರಲ್ ಆಗಬೇಕು, ಹೇಗೆ ನಾವು ಮಾಡಬೇಕು, ಹೇಗೆ ನಾವು ವೈರಲ್ ಆಗೋ ಥರ ಮಾಡಬೇಕು ಅಂತಲೇ ತುಂಬ ಜನದು ಸರ್ಚ್ ಇರುತ್ತೆ. ಸೊ ಬನ್ನಿ, ಅದ್ರ ಬಗ್ಗೆನೇ ನಾನಿವತ್ತು ಹೇಳ್ಕೊಡ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Please I humble request, heartly request, ಓಕೆನಾ? ಬನ್ನಿ, ಮತ್ತೆ ಏನಪ್ಪ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಕೂಡ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನನ್ನ ವೀಡಿಯೋಸ್ ನೋಡಬೇಕು ಫಸ್ಟು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಅದಕ್ಕೆ ಪದೇ ಪದೇ ನಾನು ಒತ್ತಿ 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 ಹೇಳ್ತಾ ಇರ್ತೀನಿ. ಬೆಲ್ ಐಕನ್ ಹಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ನಿಮಗೆ ನೆನಪಿರಲ್ಲ, ಸೊ ನಾನು ನೆನಪು ಕೊಡ್ತಾ ಇರ್ತೀನಿ. ಆಫ್ಲೈನಲ್ಲಿ ನಂದು ಯಾವುದೇ ರೇಷನ್ ಕಾರ್ಡ್ ಬಗ್ಗೆ ಆಗಲಿ, ಅಥವಾ ಆಧಾರ್ ಕಾರ್ಡ್ ಬಗ್ಗೆ ಆಗಲಿ, ಮತ್ತು ಪ್ಯಾನ್ ಕಾರ್ಡ್ ಬಗ್ಗೆ ಆಗಲಿ, ನಂದು ಅದೇ ಕೆಲಸ ಆಗಿರುತ್ತೆ. ಯಾವುದೇ ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮೂಲಕ ಕೇಳ್ಬೋದು, ನಾನು ಡೈರೆಕ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಗೃಹಲಕ್ಷ್ಮಿ ವೀಡಿಯೋ ಅಮೌಂಟು ಯಾರಿಗೆ ಬಂದಿಲ್ಲ ಅದು ಕೂಡ ಹೇಳ್ಬೋದು ನೀವು, ನಾನು ನಿಮಗೆ ತಿಳಿಸ್ತೀನಿ ಏನಾಗಿದೆ ಏನು ಅಂತ ಎಲ್ಲ. ನಾನು ನಿಜವಾದ ಅಂದರೆ ಇರೋ ಮಾಹಿತಿ ಏನು ಸ್ಥಿತಿ ಇದೆ ಅಂತ ಹೇಳಬಲ್ಲೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಸೈಡ್ಗೆ ಹೋಗಿ ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಥರನೇ ತುಂಬ ಜನ ಚಿಕ್ಕ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರಿಗೂ ಬೆಳಿಬೇಕು, ನನ್ನ ಥರ ಬೆಳಿಬೇಕು ಅಂತ ಆಸೆ ಇರುತ್ತೆ. ಬೇರೆಯವ್ರ ಥರ ಬೆಳಿಬೇಕು, ನಾನು ಫೇಮ್ ಆಗಬೇಕು, ಯೂಟ್ಯೂಬಲ್ಲಿ ಫೇಮ್ ಮಾಡಬೇಕು, ನಾನು ಅಂದರೆ ಏನಪ್ಪ ಅಂತಂದರೆ ಹೇಗೆ ಅಂತಂದರೆ ನಾನು ಬೇರೆಯವ್ರ ಥರ ನಾನು ನನಗೆ ಹೊರಗಡೆ ಹೋದರೆ ಗುರ್ತು ಹಿಡಿಬೇಕು ಅಂತ ತುಂಬ ಆಸೆಗಳಿರುತ್ತೆ. ಹೆಣ್ಮಕ್ಳ ಆಸೆ ಇರುತ್ತೆ, ಬಟ್ ಅವರಷ್ಟೇ ಹೇಳ್ಕೊಳ್ಳಲ್ಲ. ಸ್ಪೆಷಲಿ ಹೆಣ್ಮಕ್ಳಿಗೆ, ಹೌಸ್ ವೈಫ್ಗೆ ಇದೆಲ್ಲ ಹೇಳ್ತಾ ಇರೋದು, tips and tricks ಅಂತ ಹೇಳ್ತಾರಲ್ವ, ಅದೇ. ನೀವು ಇನ್ ಕೇಸ್ ಯಾವುದೇ ಚಾನಲ್ ಸ್ಟಾರ್ಟ್ ಮಾಡಿ, ಓಕೆನಾ? ನೀವು ಯಾವುದೇ ಚಾನಲ್ಲು ಕುಕ್ಕಿಂಗ್ ವೀಡಿಯೋ ಆಗಿರ್ಬೋದು, ಟ್ರಾವೆಲಿಂಗ್ ವೀಡಿಯೋ ಆಗಿರ್ಬೋದು, ಅಥವಾ ಫುಡ್ ವೀಡಿಯೋ ಆಗಿರ್ಬೋದು, ಅಥವಾ ವ್ಲಾಗಿಂಗ್ ಚಾನಲ್ ಆಗಿರ್ಬೋದು, ಟೆಕ್ ಚಾನಲ್ ಆಗಿರ್ಬೋದು, ಯಾವುದೇ ಚಾನಲ್ ಇದ್ರೂ ಫಸ್ಟು ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು. ಫಸ್ಟು ಮೇಯ್ನ್ ಥೀಮ್ ಬಂದುಬಿಟ್ಟು ನೀವು ಥಂಬ್ನೇಲ್ ಕರೆಕ್ಟಾಗಿ ಹಾಕಬೇಕು.
ಜನ ಬೇಡ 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 ಅಂದರೆ ಅದು ಕ್ಲಿಕ್ ಆಗೋ ಥರ ಇರಬೇಕು ಥಂಬ್ನೇಲ್ ಮಾತ್ರ. ಯಾಕಂದರೆ ಮನೇಲಿರೋರಿಗೆ ನೀವು ಯೂಟ್ಯೂಬ್ಗೆ ಅಂತಲೇ ಒಂದು 2 ಅವರ್ಸು ಟೈಮ್ ಕೊಡಬೇಕು, ಓಕೆನಾ? ಮಧ್ಯಾಹ್ನ ಹೊತ್ತು, ಸಂಜೆ ಹೊತ್ತು, ಯಾವುದೇ ಟೈಮಿಂಗ್ಸ್ ಆಗಲಿ ನೀವು ಒಂದು 2 ಅವರ್ ಅಂತ ಅಪ್ಲೋಡ್ಗಾಗಲಿ, ಮತ್ತು ಒಂದು ಕಡೆ ಅಪ್ಲೋಡ್ ಬಿಟ್ಟು ಒಂದು ಕಡೆ ನೀವು ಥಂಬ್ನೇಲ್ ರೆಡಿ ಮಾಡಬೇಕು. ಮಿನಿಮಮ್ ಥಂಬ್ನೇಲ್ಗೆ ನಾನು ಕೊಡೋದು ಟೈಮು ಬರೀ 10 ಮಿನಿಟ್ಸು. ಒಂದು ಥಂಬ್ನೇಲ್ ರೆಡಿ ಮಾಡೋಕ್ಕೆ ನನಗೆ 5 to 10 minutes ಅಷ್ಟೇ ಸಾಕು. ಸೊ ನೀವು ಫಸ್ಟ್ ಫಸ್ಟ್ ಇದ್ದೀರಾ ಅಂತಂದರೆ ನಾನು ಇನ್ನೂ ನೀಟಾಗಿ ಹಾಕಲ್ಲ, ನಿಮಗೆ ಗೊತ್ತು ನಾನು ಹೆಂಗಂದರೆ ಹೇಗೆ. ನನಗೆ ಯಾಕಂದರೆ ಟೈಮ್ ಇರೋಲ್ಲ, ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಮತ್ತು ಅಡುಗೆ ಮಾಡೋದಿರುತ್ತೆ. ಕರೆಕ್ಟ್ 9, 9:30ಗೆ ಅಪ್ಲೋಡ್ ಮಾಡೋದಿರುತ್ತೆ. ಇನ್ನು ನನಗೆ 15 to 20 minutes ಮಾತ್ರ ಟೈಮ್ ಇರುತ್ತೆ ನನಗೆ. ಸೊ ಹಾಗಾಗಿ ನಾನು ಫಾಸ್ಟಾಗಿ ಹಾಕ್ಬಿಡ್ತೀನಿ. ನಂತರ ನೀವು ಮಾಡಬೇಡಿ. ನೀವು ಮಿನಿಮಮ್ ಯೂಟ್ಯೂಬ್ಗೆ ಅಂತಲೇ ಒಂದು 2 ಅವರ್ಸ್ ಕೊಡಬೇಕು, ಥಂಬ್ನೇಲ್ಗೆ ಅಂತಲೇ ಒಂದು half an hour to 40 minutes ಕೊಡಬೇಕು, ಓಕೆನಾ? ನೀಟಾಗಿ ತಲೆ ಓಡಿಸಿ ಥಂಬ್ನೇಲ್ನ ರೆಡಿ ಮಾಡಬೇಕು, ಓಕೆನಾ? ಮತ್ತು ಮೇಯ್ನ್ ಏನಪ್ಪ ಅಂತಂದರೆ ಒಳಗಡೆ ಯೂಟ್ಯೂಬಲ್ಲಿ ಹೋಗಿ ನಮ್ಮ ವೀಡಿಯೋ ಹೇಗಿದೆ ಅಂತ ಫಸ್ಟು ವೀಡಿಯೋ ನೋಡಲ್ಲ ಯಾರೂ, ಥಂಬ್ನೇಲ್ ಹೇಗಿದೆ, ಕ್ಲಿಕ್ಕೇಬಲ್ ಇರಬೇಕು. ಅವರು ಬೇಡ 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 ಅಂದರೂ ಕ್ಲಿಕ್ ಮಾಡೋ ಥರ ಫಸ್ಟು ಬಂದುಬಿಟ್ಟು ನೀವು ಇದನ್ನೇ ಮೇಂಟೈನ್ ಮಾಡಬೇಕು, ಥಂಬ್ನೇಲ್ ಕರೆಕ್ಟಾಗಿರಬೇಕು. ಆಮೇಲೆ ಟೈಟಲ್ ಹೇಗಪ್ಪ ಅಂತಂದರೆ ತಲೆ ಕೆಡಿಸೋ ಥರನೇ ಇರಬೇಕು ಟೈಟಲ್ ಬಂದುಬಿಟ್ಟು. ಏನಪ್ಪ ಇದರಲ್ಲಿ ಏನಿರಬಹುದು ಅಂತ ಯೋಚನೆ ಮಾಡ್ತಾ ಇರಬೇಕು ಜನಗಳು, ಆ ಥರ ಇರಬೇಕು ಟೈಟಲ್ ಬಂದುಬಿಟ್ಟು. ಮತ್ತು ಎಡಿಟಿಂಗ್ ಮಾತ್ರ ಸಖತ್ತಾಗಿರಬೇಕು. ವೀಡಿಯೋನು ನಂತರ ಮಾಡೋಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನೇ ಬೆಸ್ಟ್ ಎಕ್ಸಾಂಪಲ್, ವರ್ಸ್ಟ್ ಯೂಟ್ಯೂಬರ್ ಅಂತಂದರೆ ನಾನೇ ಅಂತ ಹೇಳ್ಕೊಳಕ್ಕೆ ನನಗೇನು ಬೇಜಾರನೇ ಇಲ್ಲ ಹೇಳಬೇಕು ಅಂತಂದರೆ. ಯಾಕಂದರೆ ನಾನು ಎಡಿಟ್ ಮಾಡಲ್ಲ, ಮತ್ತು ಏನಪ್ಪ ಅಂತಂದರೆ ನೀಟಾಗಿ ಥಂಬ್ನೇಲ್ ಹಾಕಲ್ಲ, ಮತ್ತು ಟೈಟಲ್ ಹಾಕಲ್ಲ, ಟ್ಯಾಗ್ಸು ಇದೆಲ್ಲ ಏನೂ ಹಾಕಲ್ಲ. ಮತ್ತು ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ಮೇಲೆ ಕಂಪಲ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಮದು ಟಾಪಿಕ್ ಏನು ಅಂತ ಹಾಕಲೇಬೇಕು ನೀವು, ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಇರುತ್ತಲ್ವ, ಅಲ್ಲಿ ನಿಮ್ಮದು ಟಾಪಿಕ್ ಹಾಕಬೇಕು, ಮತ್ತು ಒಂದು 4 ಹ್ಯಾಶ್ಟ್ಯಾಗ್ಸ್ ಹಾಕಿ, ಓಕೆನಾ? ಇದೆಲ್ಲ ಕಂಪಲ್ಸರಿ. ನೀವು ಒಂದು 5-6 ವೀಡಿಯೋಸ್ ಮಾಡಿದ್ರಿ ಅಂತಂದರೆ ಕಂಪಲ್ಸರಿ 7ನೇ ವೀಡಿಯೋ ನಿಮ್ಮದು ವೈರಲ್ ಆಗೇ ಆಗುತ್ತೆ. ನನಗೆ ಇಷ್ಟೆಲ್ಲ ಟೈಮ್ ಇರಲ್ಲ ಅಂತ ನಾನು ಮಾಡಲ್ಲ. ಆಮೇಲೆ ಕಂಪಲ್ಸರಿ ನೀವು ಒಂದು ಟೈಮಿಂಗ್ಸ್ ಅಂತ ಮಾಡ್ಕೋಬೇಕು ಯೂಟ್ಯೂಬ್ಗೆ. ಇವತ್ತು ನಾನು ಇವತ್ತು ಹಾಕಿದೆ, ಮತ್ತು ನಾಳೆ ಇವತ್ತು ಬೆಳಗ್ಗೆ ಹಾಕಿದೆ, ನಾಳೆ ಸಂಜೆ ಹಾಕಿದೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಂದು ಟೈಮಿಂಗ್ಸ್ ಅಂತ ಮಾಡಬೇಕು. ನೀವು ಬೆಳಗ್ಗೆ 10 ಗಂಟೆಗೆ ಹಾಕ್ತೀರಾ, ನಾಳೆ ಬೆಳಗ್ಗೆನೂ 10 ಗಂಟೆಗೆ ಹಾಕಬೇಕು. ಇವತ್ತು 4 ಗಂಟೆಗೆ ಹಾಕ್ತೀರಾ ಅಂದರೆ ನಾಳೆನೂ 4 ಗಂಟೆಗೆ ಹಾಕಬೇಕು. ಈ ಥರ ಮಾಡಬೇಕು. ಯೂಟ್ಯೂಬಲ್ಲಿ ಮಾತ್ರ ಈ ಥರನೇ ಮಾಡಬೇಕು. ಮತ್ತು ನೀವು ಇವತ್ತು ಹಾಕ್ತೀನಿ, ಡೈಲಿ ಹಾಕ್ತೀನಿ ಅಂತ ಮಾಡಿದರೆ ಡೈಲಿನೇ ಹಾಕಬೇಕು, ತೊಂದರೆ ಇಲ್ಲ, ಓಕೆನಾ? ಇಲ್ಲ ನಾವು 2 ಡೇಸ್ ಒನ್ಸ್ ಹಾಕ್ತೀವಿ ಅಂತಂದರೆ ಇವತ್ತು ಹಾಕಿ ನಾಳೆ ಬಿಡಿ, ಮತ್ತು ನಾಡಿದ್ದು ಕಂಪಲ್ಸರಿ ಹಾಕಬೇಕು. ಇಲ್ಲ ನಾವು ಇವತ್ತು ಹಾಕ್ತೀವಿ, ನಾಳೆ ಹಾಕ್ತೀವಿ, ಮತ್ತು ನಾಡಿದ್ದು ಹಾಕಲ್ಲ, ಮತ್ತು ಆಚೆ ನಾಡಿದ್ದು ಹಾಕ್ತೀವಿ, ಆ ಥರ ಮಾಡಬೇಡಿ. ಒಂದು ಟೈಮಿಂಗ್ಸು, ಒಂದು ಇಂಥ ದಿನ ಅಂತ ಹಾಕಬೇಕು ಅಂತ ಫಿಕ್ಸ್ ಆದರೆ ಕಂಪಲ್ಸರಿ ನಿಮಗೆ ಎಷ್ಟೇ ಕಷ್ಟ ಆದ್ರೂ ಆ ಥರ ರೂಲ್ಸ್ ಫಾಲೋ ಮಾಡಿ ಕಂಪಲ್ಸರಿ ಆಗುತ್ತೆ, ಓಕೆನಾ? ನಾನು 365 ಡೇಸ್ ಚಾಲೆಂಜ್ ತೊಗೊಂಡಿದ್ದೆ, ಬಟ್ ನನಗಾಗಿಲ್ಲ. ಸೆಂಟ್ರಲ್ಲಿ ಸ್ವಲ್ಪ ಹುಷಾರಿಲ್ಲ ಅಂತ ನಾನು ಮಾಡಿಲ್ಲ. ಅಂದರೆ ಒಂದು ವರ್ಷದಲ್ಲಿ ಮೇ ಬಿ ಒಂದು 15 ದಿವಸ ಮಿಸ್ ಆಗಿರ್ಬೋದು ಅನ್ಕೋತೀನಿ, ಆ ಥರ ಆಗಿದೆ. ಅದಕ್ಕೆ ಬಿಟ್ಟು ನಾನು ಡೈಲಿ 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 ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಡೈಲಿ ಅಪ್ಲೋಡ್ ಮಾಡ್ತೀನಿ, ಕರೆಕ್ಟ್ 9:30ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸಂಜೆ. ಯಾಕಂದರೆ ಬೆಳಗ್ಗೆ ಅಂತೂ ಟೈಮ್ ಇರಲ್ಲ. ಸೊ ಸಂಜೆ 9:30ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಥರ ಮಾಡಬೇಕು. ಆಮೇಲೆ ಈ ಕೆಳಗಡೆ ಬಂದಾಗ ನಿಮಗೆ ಟ್ಯಾಗ್ಸ್ ಅಂತ ಸಿಗುತ್ತೆ. ಟ್ಯಾಗ್ಸಲ್ಲಿ ಕಂಪಲ್ಸರಿ ನಿಮ್ಮ ಟಾಪಿಕ್ ಏನಿದೆ ಮತ್ತು ಯಾವ ಚಾನಲ್ ಇದೆ ನಿಮ್ಮದು, ಅದು ಕಂಪಲ್ಸರಿ ಒಂದು 3 ಟ್ಯಾಗ್ಸ್ ಹಾಕಿದ್ರೆ ಇಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನೀವು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತ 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 6ನೇ ಬಿಟ್ಟು 7ನೇ ವೀಡಿಯೋ ವೈರಲ್ ಆಗೇ ಆಗ್ತೀವಿ. ಆದಷ್ಟು ಆದಷ್ಟು ಲಾಂಗ್ ವೀಡಿಯೋನ, ಅಂದರೆ ಫಸ್ಟ್ ಫಸ್ಟು ವೀಡಿಯೋ ಮಾಡೋರು ಏನು ಮಾಡಬೇಕು ಅಂದರೆ ಆದಷ್ಟು ಆದಷ್ಟು ಒಂದು 10 to 15 minutes video ಇರಲೇಬೇಕು. ಯಾಕಂದರೆ ಲಾಂಗ್ ವೀಡಿಯೋ ಎಷ್ಟು ಲಾಂಗ್ ವೀಡಿಯೋ ಆಗುತ್ತೆ, ಹೆಂಗಿರುತ್ತೆ ಅಂದರೆ ವೀಡಿಯೋಸು ಜಸ್ಟು ಒಂದು ನಮ್ಮದು ಒಂದು 20 ನಿಮಿಷ ವೀಡಿಯೋ ಇದೆ ಅಂತಂದರೆ ಜನಗಳು ನೋಡೋದೇ 3 ಇಲ್ಲ 4 ನಿಮಿಷ ಅಷ್ಟೇ. ಯಾಕಂದರೆ ಸ್ಕಿಪ್ ಮಾಡಿ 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 ನೋಡ್ತಾರೆ. ಸೊ ಹಾಗಾಗಿ ನಿಮ್ಮದು ಒಂದು 20 ಮಿನಿಟ್ಸ್ ವೀಡಿಯೋ, ನಿಮ್ಮದೇ ಒಂದು 5 ಮಿನಿಟ್ಸ್ ವೀಡಿಯೋ ಇತ್ತು ಅಂದರೆ 1 ಮಿನಿಟು ಓಡಿರಲ್ಲ ಅಲ್ಲಿ. ಸೊ ನಂದೇ ಇರುತ್ತೆ ಒಂದು 5 to 6 minutes video ಮಾತ್ರ ಇರುತ್ತೆ, ಅದಕ್ಕೆ ನನಗೆ ವಾಚ್ ಟೈಮ್ ಸಿಗ್ತಾಯಿಲ್ಲ. ಸೊ ನಂತರ ನೀವು ಮಾಡೋಕ್ಕೆ ಹೋಗಬೇಡಿ. ಒಂದು 20 ಮಿನಿಟ್ಸ್ ವೀಡಿಯೋ ಕಂಪಲ್ಸರಿ ಮಾಡಲೇಬೇಕು. ಟೆಕ್ ಚಾನಲಲ್ಲಿ ನಿಮಗೆ ಟೈಮಿಂಗ್ಸು ಸಿಗಲ್ಲ, ಯಾಕಂದರೆ ಏನಿದ್ರೆ ಒಂದು ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ಸ್ ಇರುತ್ತೆ, ಅದನ್ನು ನೀವು ಕಂಪ್ಲೀಟ್ ಮಾಡಬೇಕು ಅಂದರೆ ಒಂದು 5 to 6 ಮಿನಿಟ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ ವ್ಲಾಗಿಂಗ್ ಚಾನಲ್ ಇರಲಿ ಅಥವಾ ಯಾವುದೇ ಟ್ರಾವೆಲಿಂಗ್ ಚಾನಲ್ ಆಗಲಿ, ಆದಷ್ಟು ಆದಷ್ಟು ಲಾಂಗ್ ವೀಡಿಯೋ ಎಳ್ಕೊಂಡು ಹೋಗಬೇಕು. ಯಾಕಂದರೆ ಅದರಿಂದನೇ ವಾಚ್ ಟೈಮ್ ಸಿಗೋದು. ಒಂದು 20 to 25 minutes video ಇದ್ದರೆ ಒಂದು 5 ಮಿನಿಟ್ಸ್ ನಿಮಗೆ ವಾಚಿಂಗ್ ಟೈಮ್ ಸಿಗುತ್ತೆ ಅಂತ ಹೇಳ್ತಾ ಇರ್ಬೋದು. 5 ಮಿನಿಟ್ಸು 20-25 ಮಿನಿಟ್ಸ್ ಇದ್ದರೆ ಒಂದು 5 ಮಿನಿಟ್ಸು. ನಾನು ಫಸ್ಟ್ ಫಸ್ಟ್ ಏನು ಮಾಡ್ತಾಯಿದ್ದೆ ಅಂತಂದರೆ, ಇರಲಿ ಬಿಡಿ ಎಲ್ಲ ನೋಡ್ತಾರೆ, ಇರೋದೇ ಒಂದು 5 ಮಿನಿಟ್ಸ್ ವೀಡಿಯೋ ಇರುತ್ತೆ, ಎಲ್ಲರೂ ನೋಡೇ ನೋಡ್ತಾರೆ ಅಂತ ನಾನು ಯಾವಾಗಲೂ ಇದು ಮಾಡ್ತಾಯಿದ್ದೆ. ಬಟ್ ಹಾಗಿರಲ್ಲ, ಯೂಟ್ಯೂಬಲ್ಲಿ ಬರೀ ಒಂದು 2 to 3 minutes ಇಲ್ಲ ಅಷ್ಟೇ ನೋಡೋದು. 5 ಮಿನಿಟ್ಸ್ ವೀಡಿಯೋ ಇದ್ದರೆ ನಿಮಗೆ 1 ಮಿನಿಟ್ ವಾಚಿಂಗ್ ಟೈಮು ಸಿಗಲ್ಲ ನಿಮಗೆ. ಸೊ ಹಾಗಾಗಿ ಲಾಂಗ್ ವಿಡಿಯೋನ ನೀವು ಮಾಡಬೇಕು, ಓಕೆನಾ? ಮತ್ತು ಏನಪ್ಪ ಅಂತಂದರೆ ನೀವು ಟೈಟಲ್ ನೀಟಾಗಿ ಹಾಕಬೇಕು, ಥಂಬ್ನೇಲ್ ಅಂತೂ ಕರೆಕ್ಟಾಗಿ ಹಾಕಿ, ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕಂಪಲ್ಸರಿ ಹಾಕಲೇಬೇಕು. ಮತ್ತು ಯಾವುದೋ ಒಂದು ಹಾಕೋದಿಲ್ಲ, ನಿಮ್ಮದು ವೀಡಿಯೋ ಟಾಪಿಕ್ ರಿಲೇಟೆಡೇ ನೀವು ಹಾಕಬೇಕು, ಓಕೆನಾ? ಮತ್ತು ಇವತ್ತು ಅಪ್ಲೋಡ್ ಮಾಡಿದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಅಪ್ಲೋಡ್ ಮಾಡ್ತೀನಿ ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಕಂಪಲ್ಸರಿ ಅಪ್ಲೋಡ್ ಮಾಡಬೇಕು. ನೀಟಾಗಿ ಟೈಮಿಂಗ್ಸ್ ಮೇಂಟೈನ್ ಮಾಡಬೇಕು. 9:30 ಅಂದರೆ 9:30ಗೆ ಹಾಕಬೇಕು, 10:30 ಅಂದರೆ 10:30ಗೆ ಹಾಕಬೇಕು, ಆ ಥರ. ಯಾಕಂದರೆ ನೀವು ಒಂದು ಸಾರಿ ವೈರಲ್ ಆದ್ರಿ ಅಂತಂದರೆ ಅದು ಯಾವಾಗ ಹಾಕಿದ್ರೂ ನಡೆಯುತ್ತೆ. ನೀವು ಒಂದು 2-3 ಡೇಸ್ ನಮಗೆ ಟೈಮ್ ಇಲ್ಲ, ಓಕೆ ನಾವು 3 ಡೇಸ್ ಒನ್ಸ್ ಹಾಕ್ತೀವಿ, ನಮಗೆ ಟೈಮಿಂಗ್ಸ್ ಏನೂ ಇಲ್ಲ ಆವಾಗ. ಯಾಕಂದರೆ ಅವ್ರಿಗೆ ನಾವು ವೈರಲ್ ಆಗಿರ್ತೀವಿ, ಆವಾಗ ನಮಗೆ ಟೈಮಿಂಗ್ಸ್ ಅಂತ ಏನೂ ಇರಲ್ಲ ಆವಾಗ.
ಬಟ್ ನಾವು ನಮ್ಮದು ಮಾನಿಟೈಸೇಷನ್ ಆಗೋವರೆಗೂ ಮಾತ್ರ ನಾವು ನೀಟಾಗಿ ಹಾಕಬೇಕು. ಮತ್ತು ನೀವು ಬೇರೆಯವ್ರದ್ದು ಥಂಬ್ನೇಲ್ ಸ್ವಲ್ಪ ಸ್ವಲ್ಪ ತೆಗೆದು ನಾವು ಕಾಪಿ ಪೇಸ್ಟ್ ಮಾಡ್ತೀವಿ ಅಂದ್ರೂ ಅದು ಆಮೇಲೆ ಮೊನಿಟೈಸೇಷನ್ ಆಗಲ್ಲ ನಿಮಗೆ. ಇದು ಒಂದು ಮಾತ್ರ ನೀವು ನೀಟಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಬೇರೆಯವ್ರದ್ದು ಥಂಬ್ನೇಲ್ದು ಸ್ವಲ್ಪ ತೆಗೆದ್ಬಿಟ್ಟು ಮತ್ತೆ ಇದ್ರಲ್ಲಿ ಹಾಕ್ತಾರೆ. ಅದು ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡಿದ್ದೀನಿ, ಹೇಳಬೇಕು ಅಂದರೆ ನಾನು ಬೇರೆಯವ್ರದ್ದು ಸ್ವಲ್ಪ ತೆಗೆದ್ಬಿಟ್ಟು ಹಾಕ್ತೀನಿ, ಬಟ್ ಅದು ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಏನಪ್ಪ ಅಂತಂದರೆ ಬೇರೆಯವ್ರದ್ದು ಸ್ವಲ್ಪ ಸ್ವಲ್ಪ ವೀಡಿಯೋನ ತೆಗೆದು ನಮ್ಮದು ಇದರಲ್ಲಿ ಹಾಕೋದು, ಆ ಥರನೂ ಮಾಡೋಕ್ಕೆ ಹೋಗಬೇಡಿ. ಥಂಬ್ನೇಲ್ ಕಾಪಿ ಪೇಸ್ಟ್ ಮಾಡಬೇಡಿ. ಮತ್ತು ಬೇರೆಯವ್ರದ್ದು ಟ್ಯಾಗ್ಸನ್ನು ನೀವು ಕಾಪಿ ಪೇಸ್ಟ್ ಮಾಡಬೇಡಿ. ಸೇಮ್ ಅದೇ ಥರ ನಾವು ನೋಡಿ ಈ ನಮ್ಮದು ಟೈಟಲ್ಗೆ ಹಾಕ್ತೀವಿ, ಓಕೆ, ನಾವೇ ಟೈಪ್ ಮಾಡಿದ್ದಲ್ವ, ನಮಗೇನಾಗುತ್ತೆ, ಅವ್ರದ್ದು ನೋಡಿ ನಾವು ಜಸ್ಟ್ ಅವ್ರದ್ದೇನು ಕಾಪಿ ಪೇಸ್ಟ್ ಮಾಡಿಲ್ವಲ್ಲ, ನಾವು ಅವ್ರದ್ದು ನೋಡಿ ನಾವು ಇದು ಮಾಡಿದ್ದೀವಿ ಅಂತ ಹೇಳೋಕ್ಕಾದರೆ ಹಾಗೂ ಮಾಡಬೇಡಿ. ನಿಮ್ಮದು ಓನಾಗಿ ಓನ್ ಕಂಟೆಂಟ್ ಎಷ್ಟಿರುತ್ತೋ ಅಷ್ಟೇ ನಮಗೆ ಒಳ್ಳೆಯದು. ಇವಾಗ ಯೂಟ್ಯೂಬು ತುಂಬ ಸ್ಟ್ರಿಕ್ಟಾಗಿದೆ, ಎಲ್ಲನೂ ಇದು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಮತ್ತು ಹ್ಯಾಶ್ ಟ್ಯಾಗ್ಸನ್ನು ಹಾಕಿದ್ದೆ ಪದೇ ಪದೇ ಹಾಕಬೇಡಿ, ಡಿಫ್ರೆಂಟ್ ಡಿಫ್ರೆಂಟ್ ಹಾಕ್ತಾಯಿರಿ. ಇಷ್ಟೆಲ್ಲ ಮಾಡಿದರೆ ನೀವು ನಿಜ ಖಂಡಿತ ಬೇಗ ವೈರಲ್ ಆಗುತ್ತೆ ಮತ್ತು ಬೇಗ ಅರ್ನು ಮಾಡ್ಬೋದು ನೀವು ಯೂಟ್ಯೂಬಲ್ಲಿ. ಸ್ವತಃ ಓನ್ ಕಂಟೆಂಟು ಓನ್ ಎಲ್ಲನೂ ಇದ್ದರೆ, ಥಂಬ್ನೇಲ್ ಆಗಲಿ, ಟೈಟಲ್ ಆಗಲಿ, ವೀಡಿಯೋಸ್ ಆಗಲಿ, ಯಾವುದೇ ಓನ್ ಕಂಟೆಂಟ್ ಇದ್ದರೆ ಯಾವತ್ತೂ ಮೋಸ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ಪೆಷಲಿ ಹೊಸ ಯೂಟ್ಯೂಬರ್ಸ್ಗೆ ಹೊಸ tips and tricks ಅಂತಲೇ ಹೇಳ್ಕೊಬೋದು. ಯಾಕಂದರೆ ಇಷ್ಟೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ನಾವು ಇಷ್ಟು ಚಿಕ್ಕ ಪುಟ್ಟ ಅಂದರೆ ಸಣ್ಣ ಸಣ್ಣ ಕೆಲಸನೇ ಇರುತ್ತೆ ಯೂಟ್ಯೂಬಲ್ಲಿ. ಅದನ್ನು ನೀಟಾಗಿ ನಡ್ಸ್ಕೊಂಡು ಹೋದರೆ ಸಾಕು, ಒಂದು ಯೂಟ್ಯೂಬಲ್ಲಿ ನೆಲೆ ಅಂತ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಈ ಚಿಕ್ಕ ವಿಡಿಯೋ ಒಂದು ದೊಡ್ಡ ಇನ್ಫಾರ್ಮೇಷನ್ ಸಿಗದೇ ಇದ್ರೂ ಒಂದು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please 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 please. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು ಮಾಡ್ಬೋದು. I know ನೀವು ಯಾರು ಡಿಸ್ಲೈಕ್ ಮಾಡಲ್ಲ ಅಂತ ಗೊತ್ತು, ಇನ್ನೂವರೆಗೂ ಒಂದು ಡಿಸ್ಲೈಕ್ ಬಂದಿಲ್ಲ ನನಗೆ. ಅದಕ್ಕೆ ಒಂದು thank you so much ನಿಮ್ಮೆಲ್ರಿಗೂ. ಓಕೆನಾ? ಲೈಕ್ ಕೊಡ್ತಾ ಇದ್ರೂ ಪರವಾಗಿಲ್ಲ, ಡಿಸ್ಲೈಕ್ ಅಂತೂ ಕೊಟ್ಟೇ ಇಲ್ಲ. Thank you so much ನಿಮ್ಮೆಲ್ರಿಗೂ ಅಂತ ಹೇಳ್ತಾ ಈ ವಿಡಿಯೋ ಮತ್ತೆ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟು, ನೆಕ್ಸ್ಟ್ ಮೇ ಬಿ ನನ್ನ ವೀಡಿಯೋ ಗೃಹಲಕ್ಷ್ಮಿದೇ ಆಗಿರುತ್ತೆ ಅಂತ ಅಂದ್ಕೊತೀನಿ. ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ನಾನು ಡೈಲಿ ಮಾಡ್ತಾ ಇರ್ತೀನಿ ವೀಡಿಯೋಸು. ಸೊ ಡೈಲಿ ಒಂದು ಇಲ್ಲ ಒಂದು ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತೆ ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ಲರಿಗೂ.